ಇವತ್ತಿನ ಸ್ಪೆಷಲ್ ರೆಸಿಪಿ ಜಿ ಗುಜ್ಜೆಯಿಂದ ಮಾಡುವಂಥ ರೆಸಿಪಿ. ಇದು ಮಳೆಗಾಲದಲ್ಲಿ ಜಾಸ್ತಿ ಸಿಗುತ್ತೆ. ಇದನ್ನು ಕಟ್ ಮಾಡಬೇಕಾದ್ರೆ ಕೈಗೆ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿದ್ರೆ ನಿಮಗೆ ಮೇಣ ಅಥವಾ ಅಂಟು ಅಂತ ಏನು ಹೇಳ್ತೀವಿ ಅದು ನಿಮ್ಮ ಕೈಗೆ ತಾಗೋದಿಲ್ಲ. ನೋಡ್ಬೋದು ನೀವು, ಇದರಲ್ಲಿ ಮೇಣ ಇರುತ್ತೆ. ಅದರಿಂದ ಕೈಗೆಲ್ಲ ನೀಟಾಗಿ ಎಣ್ಣೆ ಸವರ್ಕೊಂಡು ನೀವು ಇದನ್ನು ಕಟ್ ಮಾಡಿದ್ರೆ ಯಾವುದೇ ರೀತಿಯ ಅಂಟು ಇದಕ್ಕೆ ತಾಗೋದಿಲ್ಲ. ಇದರಲ್ಲಿ ಮಧ್ಯಭಾಗದಲ್ಲಿರುವಂಥ ತಿರುಳು ಅತ್ ಗಟ್ಟಿ ಏನು ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ಅದಾದಮೇಲೆ ಸಿಪ್ಪೆನೂ ಕೂಡ ನೀಟಾಗಿ ತೆಕ್ಕೋಬೇಕಾಗತ್ತೆ. ಇದು ಆ್ಯಕ್ಚುಲಿ ಜೀಗುಜ್ಜೆ ಅಥವಾ ಕೆಲವರು ಏನು ದಿವೆಲ್ಸು ಅಂತಲೂ ಕರೀತಾರೆ. ಒಂದೊಂದು ಕಡೆ ಒಂದೊಂದು ಹೆಸರಿದೆ ಇದಕ್ಕೆ. ಆ್ಯಕ್ಚುಲಿ ಇದು ತುಂಬ ಒಳ್ಳೆಯದು, ಯಾಕಂದರೆ ಏನು ಹಾರ್ಟ್ಗೂ ತುಂಬ ಒಳ್ಳೆಯದು, ಹಾಗೆಯೇ ಜೀರ್ಣಕ್ರಿಯೆಗೂ ಸಹಾಯ ಮಾಡುತ್ತೆ. ಅದಲ್ಲದೆ ನಿಮಗೆ ಮಲಬದ್ಧತೆಗೆ ಏನಾದರೂ ತೊಂದರೆ ಇದ್ದರೆ ಇದನ್ನು ಸೇವಿಸಿದ್ರೆ ತುಂಬ ನೀಟಾಗಿ ಆಗುತ್ತೆ. ಸೊ ಈ ಥರ ಕಟ್ ಮಾಡಿದ್ಮೇಲೆ ನೀರಲ್ಲಿ ಹಾಕಿಡಬೇಕು, ಇಲ್ಲ ಅಂದರೆ ಕಪ್ಪಾಗುತ್ತೆ. ಅದಾದಮೇಲೆ ಒಂದು ಬಾಣಲೆನ ಇಟ್ಕೊಂಡು ಸ್ವಲ್ಪ ತೆಂಗಿನೆಣ್ಣೆನ ಯೂಸ್ ಮಾಡಿ. ತೆಂಗಿನೆಣ್ಣೆನ ಯೂಸ್ ಮಾಡಿದ್ರೆ ಸ್ವಲ್ಪ ಹೊಗೆ ಬರುತ್ತೆ, ಸೊ ಆ ಕಾರಣದಿಂದಾಗಿ ಇಲ್ಲಿ ಹೊಗೆ ಬರ್ತಿರುವಂಥದ್ದು. ತೆಂಗಿನೆಣ್ಣೆನ ಯೂಸ್ ಮಾಡ್ಕೋಬೇಕು. ಅದಾದಮೇಲೆ ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನು ಇಲ್ಲಿ. ನೀಟಾಗಿ ಈ ಥರ ಹುರ್ಕೋಬೇಕಾಗುತ್ತೆ ನೀವು ಮೆಣಸಿನ್ಕಾಯಿನ. ಅದಾದಮೇಲೆ ಇದು ಮಳೆಗಾಲದಲ್ಲಿ ಜಾಸ್ತಿ ಸಿಗೋದು, ಮಳೆಗಾಲದಲ್ಲಿ ಸೀಸನ್ ಕೂಡ ಹೌದು ಜೀಗುಜ್ಜೆ ಅಂತ ನಾವೇನು ಕರಿತೀವಿ. ಇದರಲ್ಲಿ ಪೋಡಿ ಮಾಡ್ಬೋದು ನೀವು. ಹಾಗೆಯೇ ಇನ್ನೊಂದು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಮುಷ್ಟಿಯಷ್ಟು ಏನು ಧನಿಯಾನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಚಮಚ ಉದ್ದಿನಬೇಳೆ, ಹಾಗೆ ಒಂದು ಚಮಚ ಜೀರಿಗೆ, ಅದಾದಮೇಲೆ ಸ್ವಲ್ಪ ಮೆಂತ್ಯಕಾಳು, ಇದಿಷ್ಟನ್ನು ಏನು ಆಯಿಲ್ ಏನಿತ್ತಲ್ಲ, ಆಮೇಲೆ ಇಂಗು. ಇಂಗನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ, ತಿಂದರೆ ಹೊಟ್ಟೆ ನೋವು ಬರುತ್ತೆ ಜಾಸ್ತಿ ತಿಂದರೆ ಅಂತ. ಸೊ ಅದಕ್ಕೆ ಇಂಗನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಟ್ಟು ನೀಟಾಗಿ ಆ ಆಯಿಲ್ ಏನಿತ್ತಲ್ಲ ಅದರಲ್ಲೇ ಅಥವಾ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ಆಯಿಲ್ನ ಇದಕ್ಕೂ ಹಾಕ್ಕೊಂಬಿಟ್ಟು ನೀಟಾಗಿ ನೀವು ಹುರ್ಕೋಬೇಕಾಗುತ್ತೆ. ಚಟ್ಪಟ ಅನ್ನೋಕ್ಕೆ ಶುರು ಆದರೆ ಸಾಕಾಗತ್ತೆ. ಹಾಗೆ ಇದು ಇದರಲ್ಲಿ ನೀವು ತಿಂಡಿಗಳನ್ನು ಮಾಡ್ಬೋದು, ಪೋಡಿ ಮಾಡ್ಬೋದು. ಹಾಗೆಯೇ ಕೆಲವರು ದಿವಲ್ಸಿನಕಾಯಿ ದೋಸೆ ಅಂತ ಮಾಡ್ತಾರೆ, ಅದನ್ನು ಮಾಡ್ಬೋದು. ಹಾಗೆಯೇ ಒಂದು ತುಂಡಷ್ಟು ಹುಳಿ, ಹಾಗೆ ತೆಂಗಿನ ತುರಿಯನ್ನು ತೊಗೊಂಡಿರುವಂಥದ್ದು. ಇದನ್ನೇನು ಹುರ್ಕೋಬೇಕಂತಿಲ್ಲ, ಗ್ಯಾಸ್ ಆಫ್ ಮಾಡಿದ್ಮೇಲೆ ಹಾಕಿರೋದು. ಹಾಗೆ ಅರಿಶಿನ ಪುಡಿ, ಆಮೇಲೆ ಒಂದು ನಾಲ್ಕರಿಂದ ಐದು ಎಸ್ಲು ಕರಿಬೇವಿನ ಸೊಪ್ಪು. ಇದಿಷ್ಟನ್ನು ಜಸ್ಟ್ ಮಿಕ್ಸ್ ಮಾಡ್ತಿರೋದಷ್ಟೇ. ಗ್ಯಾಸಲ್ಲಿಟ್ಟು ಹುರ್ಕೋಬೇಕು ಆ ಥರದ್ದೇನಿರೋದಿಲ್ಲ, ಜಸ್ಟ್ ಮಿಕ್ಸ್ ಮಾಡಿಕೊಂಡು ಇಡೋದು. ಹಾಗೆ ಇನ್ನೊಂದು ಕುಕ್ಕರ್ನಲ್ಲಿ, ಸಣ್ಣ ಕುಕ್ಕರ್ನಲ್ಲಿ ಈ ಮಸೂರ್ ದಾಲ್ ಅಂತ ಏನು ಕರಿತೀವಿ ನಾವು, ಸಾಂಬಾರು ಮಾಡೋವಾಗ ದಾಲ್ನ ಯೂಸ್ ಮಾಡೋದು, ಈ ಮಸೂರ್ ದಾಲ್ನ ಯೂಸ್ ಮಾಡೋದು. ಅದಕ್ಕೆ ಮಸೂರ್ ದಾಲು, ಹಾಗೆಯೇ ಅದಕ್ಕೆ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅದನ್ನು ಹಾಕಿ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀವು ಒಂದು ಐದರಿಂದ ಆರು ವಿಸಿಲನ್ನು ಬಡಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಹಾಗೆ ಇನ್ನೊಂದು ಪಾತ್ರದಲ್ಲಿ ನೀರು, ಇದು ಆ್ಯಕ್ಚುಲಿ ದಿವೆಲ್ಸಿನಕಾಯಿ ಏನಿದೆ ಅದು ಬೇಯೋದಕ್ಕೆ ನೀರು, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಉಪ್ಪು. ಅದಾದಮೇಲೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನೀವು ಬೆಲ್ಲದ ಪುಡಿ, ಬೆಲ್ಲದ ಪುಡಿ ಅಥವಾ ಬೆಲ್ಲ ಇದನ್ನು ತೊಗೋಬೋದು. ಹಾಗೆ ಇದಿಷ್ಟು ಕುದಿ ಬರೋಷ್ಟು ಬಿಟ್ಕೋಬೇಕಾಗತ್ತೆ. ಯಾಕಂದರೆ ನಾವು ಈ ಥರ ರೆಡಿ ಮಾಡ್ಕೊಳ್ಳೋದು ಯಾಕಂದರೆ ಹಾಂ ದಿವೆಲ್ಸಿನಕಾಯಿ ಏನಿದೆ ಬೇಗ ಬೆಂದು ಪಚ್ಕಾಗ್ಬಿಡುತ್ತೆ. ಸೊ ಆ ಕಾರಣದಿಂದಾಗಿ ಬಾಯಿಗೆ ಸಿಗಬೇಕಲ್ವ ತಿನ್ನೋಕ್ಕೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಸಿಕ್ಕಿದಾಗ. ಸೊ ಆ ಕಾರಣಕ್ಕೋಸ್ಕರ ಪಚ್ಕಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನೀವು ಮೊದಲಿಗೇ ಈ ಥರದಲ್ಲಿ ನೀವು ರೆಡಿ ಮಾಡಿಕೊಂಡ್ರೆ ಪಚ್ಕಾಗೋದಿಲ್ಲ. ಇದು ನೀಟಾಗಿ ಬೇಯೋವರೆಗೂ ಏನು ಮಾಡಬೇಕು ಅಂದರೆ ಸಪ್ರೇಟಾಗಿ ಮಸಾಲೆ ಎಲ್ಲ ಏನು ರೆಡಿ ಮಾಡ್ಕೊಂಡ್ವಲ್ಲ ಅದನ್ನು ನೀವು ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡ್ರೆ ಆಯಿತು ಅಷ್ಟೇ, ಮತ್ತೇನಿಲ್ಲ. ನಾರ್ಮಲ್ ಸಾಂಬಾರಿಗೆ ಹೇಗೆ ರುಬ್ಕೊತೀರೋ ಅದೇ ಥರ ರುಬ್ಕೋಬೇಕು. ಇದು ಬೆಂದಾದಮೇಲೆ ಬೇಯಿಸಿಟ್ಕೊಂಡಿದ್ವಲ್ಲ ನಾವು ಬೇಳೆ ಏನಿರುತ್ತೆ ಅದನ್ನು ಹಾಕ್ಕೊಳ್ಳುವಂಥದ್ದು. ಹಾಕ್ಕೊಂಡು ಒಂದು ಕುದಿ ಬಂದರೆ ಸಾಕಾಗುತ್ತೆ ನಿಮಗೆ. ಒಂದು ಕುದಿ ಬಂದ ತಕ್ಷಣ ಬೇರೆ ಏನು ಸಪ್ರೇಟಾಗಿ ತೋರಿಸಿದ್ನಲ್ಲ ನನ್ನ ಮಸಾಲೆ ಐಟಮು ಅದನ್ನು ಕಡ್ಕೊಳ್ಬೇಕು. ಕಡಿದು ಇದಕ್ಕೆ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು ಅಷ್ಟೆ. ಆಮೇಲೆ ರುಚಿಗೆ ಬೆಲ್ಲನ ಸಾರಿ ಏನು ಉಪ್ಪನ್ನು ಚೆಕ್ ಮಾಡಿಬಿಟ್ಟು ಉಪ್ಪು ಬೇಕು ಅಂತಂದರೆ ಉಪ್ಪು ಹಾಕ್ಕೋಬೋದು ನೀವು. ಚೆಕ್ ಮಾಡಿ, ಯಾಕಂದರೆ ಆಲ್ರೆಡಿ ಹೋಳು ಬೇಯುವಾಗ ಉಪ್ಪು ಹಾಕಿರ್ತೀವಲ್ಲ, ಸೊ ಅದಾದಮೇಲೆ ಉಪ್ಪು ಬೇಕು ಅಂದರೆ ಉಪ್ಪು ಹಾಕ್ಬೋದು. ಆಮೇಲೆ ಫೈನಲಿ ಒಗ್ಗರಣೆ, ಒಗ್ಗರಣೆ ಅಂತೂ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ, ಆ ರೀಸನ್ಗೆ ಒಗ್ಗರಣೆ ಕೊಡುವಂಥದ್ದು. ಸಾಸಿವೆ, ಉದ್ದಿನಬೇಳೆ, ಅದಾದಮೇಲೆ ಎರಡು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಇಂಗು. ಇಂಗು ಆಲ್ರೆಡಿ ಹಾಕಿದ್ದೀವಿ, ಒಗ್ಗರಣೆಗೆ ಇಂಗಿಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿ ಕೊಡಲ್ಲ. ಹಾಗೆಯೇ ಇದು ಏನು ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ನಿಮಗೆ ಸಾಂಬಾರು ರೆಡಿಯಾಗುತ್ತೆ, ಚೆನ್ನಾಗಿರುತ್ತೆ.